Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಹನ್ನೊಂದು, ಘಾತಾಂಕಗಳು ಮತ್ತು ಘಾತಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡರ ಒಂದು ಮತ್ತು ಎರಡನೇ ಲೆಕ್ಕದ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಮೂರು, ನಾಲ್ಕು ಮತ್ತು ಐದನೇ ಲೆಕ್ಕದೊಳಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಮೂರು, ಸರಿ ಅಥವಾ ತಪ್ಪು ತಿಳಿಸಿ ಮತ್ತು ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಪ್ರಶ್ನೆ ನಂಬರ್ ಒಂದು, ಹತ್ತು ಗುಣಿಸು ಹತ್ತರ ಘಾತ ಹನ್ನೊಂದು ಈಕ್ವಲ್ಸ್ ಟು ನೂರರ ಘಾತ ಹನ್ನೊಂದು ಎಂದು ಕೊಟ್ಟಿದ್ದಾರೆ. ಈ ಹೇಳಿಕೆ ಸರಿಯೇ ಅಥವಾ ತಪ್ಪೇ ಎಂದು ನಾವು ಈಗ ಕಂಡುಹಿಡಿಯಬೇಕು. ಹತ್ತು ಗುಣಿಸು ಹತ್ತರ ಘಾತ ಹನ್ನೊಂದು. ಈಗ ನಾವು ಇಲ್ಲಿ ನಿಯಮವನ್ನು ಉಪಯೋಗಿಸೋಣ. ಆಧಾರ ಸಂಖ್ಯೆಗಳು ಒಂದೇ ಆಗಿದ್ದಾವೆ, ಆದ್ದರಿಂದ ನಾವು ಇಲ್ಲಿ ಎ ಮತ್ತು ಎ ಎಂದು ತೆಗೆದುಕೊಳ್ಳೋಣ. ಘಾತ ಸಂಖ್ಯೆಗಳು ಬೇರೆ ಬೇರೆ ಆಗಿದ್ದಾವೆ, ಆದ್ದರಿಂದ ನಾವು ಇಲ್ಲಿ ಎಂ ಮತ್ತು ಎನ್ ಎಂದು ತೆಗೆದುಕೊಳ್ಳಬೇಕು. ಎ ಘಾತ ಎಂ ಗುಣಿಸು ಎ ಘಾತ ಎನ್ನ ಸೂತ್ರ ಎ ಘಾತ ಎಂ ಪ್ಲಸ್ ಎನ್ ಆಗಿದೆ. ಈಗ ಇಲ್ಲಿ ಎರಡು ಹತ್ತರಿಂದ ಒಂದು ಹತ್ತನ್ನು ತೆಗೆದುಕೊಳ್ಳೋಣ. ಎಂ ಪ್ಲಸ್ ಎನ್ ಎಂದರೆ ನಾವು ಈಗ ಇಲ್ಲಿ ಘಾತವನ್ನು ಕೂಡಿಸಬೇಕು. ಒಂದು ಪ್ಲಸ್ ಹನ್ನೊಂದು, ಒಂದು ಪ್ಲಸ್ ಹನ್ನೊಂದು, ಹತ್ತರ ಘಾತ ಒಂದು ಪ್ಲಸ್ ಹನ್ನೊಂದು ಆಗಿದೆ, ಈಕ್ವಲ್ಸ್ ಟು ನೂರರ ಘಾತ ಹನ್ನೊಂದು. ಈಗ ಇಲ್ಲಿ ಹತ್ತರ ಘಾತ ಒಂದು ಪ್ಲಸ್ ಹನ್ನೊಂದನ್ನು ನಾವು ಕೂಡಿಸಬೇಕು. ಹತ್ತರ ಘಾತ ಹನ್ನೆರಡು ಬಂದಿದೆ. ಇದು ನೂರರ ಘಾತ ಹನ್ನೊಂದಕ್ಕೆ ಸರಿಯಾಗಿಲ್ಲ, ಆದ್ದರಿಂದ ಈ ಹೇಳಿಕೆ ತಪ್ಪಾಗಿದೆ. ಆದ್ದರಿಂದ ತಪ್ಪು ಎಂದು ನಾವು ಬರೆಯೋಣ. ಪ್ರಶ್ನೆ ನಂಬರ್ ಎರಡು, ಎರಡರ ಘಾತ ಮೂರು ಐದರ ಘಾತ ಎರಡಕ್ಕಿಂತ ದೊಡ್ಡದು ಎಂದು ಹೇಳುತ್ತಿದ್ದಾರೆ. ಈಗ ನಾವು ಈ ಹೇಳಿಕೆಯನ್ನ ನೋಡೋಣ. ಎರಡರ ಘಾತ ಮೂರು ಎಂದರೆ ನಾವು ಇಲ್ಲಿ ಎರಡನ್ನ ಮೂರು ಬಾರಿ ಗುಣಿಸಬೇಕು. ಎರಡು ಗುಣಿಸು ಎರಡು ಗುಣಿಸು ಎರಡು. ಮತ್ತು ಇಲ್ಲಿ ಐದರ ಘಾತ ಎರಡು ಇದೆ, ಐದನ್ನು ನಾವು ಎರಡು ಬಾರಿ ಗುಣಿಸಬೇಕು. ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು ಬಂದಿದೆ. ಇಲ್ಲಿ ಐದೈದಲೆ ಇಪ್ಪತ್ತೈದು ಬಂತು. ಆದ್ದರಿಂದ ಇಲ್ಲಿ ಇಪ್ಪತ್ತೈದು ದೊಡ್ಡ ಸಂಖ್ಯೆ, ಎಂಟು ಸಣ್ಣ ಸಂಖ್ಯೆ. ಇಲ್ಲಿ ನಾವು ದೊಡ್ಡದು ಮತ್ತು ಚಿಕ್ಕದು ಚಿಹ್ನೆಯನ್ನು ಹಾಕಬೇಕು. ಇಲ್ಲಿ ಎರಡರ ಘಾತ ಮೂರು ಐದರ ಘಾತ ಎರಡಕ್ಕಿಂತ ದೊಡ್ಡದು ಎಂದು ಹೇಳಿದ್ದಾರೆ, ಆದರೆ ಇಲ್ಲಿ ಎರಡರ ಘಾತ ಮೂರು ಐದರ ಘಾತ ಎರಡಕ್ಕಿಂತ ಚಿಕ್ಕದಾಗಿದೆ. ಆದ್ದರಿಂದ ಈ ಹೇಳಿಕೆ ಕೂಡ ತಪ್ಪಾಗಿದೆ, ತಪ್ಪು. ಪ್ರಶ್ನೆ ನಂಬರ್ ಮೂರು, ಎರಡರ ಘಾತ ಮೂರು ಗುಣಿಸು ಮೂರರ ಘಾತ ಎರಡು ಈಕ್ವಲ್ಸ್ ಟು ಆರರ ಘಾತ ಐದು ಎಂದು ಕೊಟ್ಟಿದ್ದಾರೆ. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಗುಣಿಸಿ ನೋಡೋಣ. ಎರಡರ ಘಾತ ಮೂರು ಎಂದರೆ ಎರಡನ್ನು ಮೂರು ಬಾರಿ ಗುಣಿಸಬೇಕು, ಗುಣಿಸು ಮೂರರ ಘಾತ ಎರಡು ಎಂದರೆ ಮೂರನ್ನು ಎರಡು ಬಾರಿ ಗುಣಿಸಬೇಕು. ಇಲ್ಲಿ ಆರರ ಘಾತ ಐದು ಎಂದು ಇದೆ, ಆರನ್ನು ಐದು ಬಾರಿ ಗುಣಿಸೋಣ.
ಐದು ಬಾರಿ ಇಲ್ಲಿ ಗುಣಿಸಿದ್ದೇವೆ. ಈಗ ಎರಡೆರಡ್ಲೆ ನಾಲ್ಕು, ನಾಲ್ಕೆರಡ್ಲೆ ಎಂಟು, ಮೂರು ಮೂರಲೆ ಒಂಬತ್ತು ಬಂದಿದೆ. ಈಕ್ವಲ್ಸ್ ಟು ಇಲ್ಲಿ ಆರರಿಂದ ಗುಣಿಸುತ್ತಾ ಹೋಗೋಣ. ಆರಾರ್ಲೆ ಮೂವತ್ತಾರು, ಮೂವತ್ತಾರಾರ್ಲೆ ಎರಡು ನೂರ ಹದಿನಾರು, ಎರಡು ನೂರ ಹದಿನಾರನ್ನು ಆರಕ್ಕೆ ಗುಣಿಸಬೇಕು. ಗುಣಿಸೋಣ. ಎರಡು ನೂರ ಹದಿನಾರು ಗುಣಿಸು ಆರು, ಆರಾರ್ಲೆ ಮೂವತ್ತಾರು, ಆರು ಒಂದ್ಲೆ ಆರು ಪ್ಲಸ್ ಮೂರು ಒಂಬತ್ತು, ಆರೆರಡ್ಲೆ ಹನ್ನೆರಡು ಬಂದಿದೆ. ಆದ್ದರಿಂದ ಇಲ್ಲಿ ಆರಾರ್ಲೆ ಮೂವತ್ತಾರು, ಮೂವತ್ತಾರಾರ್ಲೆ ಎರಡು ನೂರ ಹದಿನಾರು, ಎರಡು ನೂರ ಹದಿನಾರನ್ನು ನಾವು ಆರಕ್ಕೆ ಗುಣಿಸಿದಾಗ ಒಂದು ಸಾವಿರದ ಎರಡು ನೂರ ತೊಂಬತ್ತಾರು ಬಂದಿದೆ. ಈಗ ನಾವು ಮತ್ತೊಮ್ಮೆ ಆರರಿಂದ ಗುಣಿಸಬೇಕು. ಆರಾರ್ಲೆ ಮೂವತ್ತಾರು, ಆರೊಂಬತ್ತಲೆ ಐವತ್ನಾಲ್ಕು ಪ್ಲಸ್ ಮೂರು ಐವತ್ತೇಳು, ಆರೆರಡ್ಲೆ ಹನ್ನೆರಡು ಪ್ಲಸ್ ಐದು ಹದಿನೇಳು, ಆರೊಂದ್ಲೆ ಆರು ಪ್ಲಸ್ ಒಂದು ಏಳು. ಆದ್ದರಿಂದ ಇಲ್ಲಿ ಆರನ್ನು ಐದು ಬಾರಿ ಗುಣಿಸಿದಾಗ ಏಳು ಸಾವಿರದ ಏಳುನೂರ ಎಪ್ಪತ್ತ ಆರು ಬಂದಿದೆ. ಇಲ್ಲಿ ಎಂಟೊಂಬತ್ತಲೆ ಎಪ್ಪತ್ತೆರಡು, ಏಳು ಸಾವಿರದ ಏಳುನೂರ ಎಪ್ಪತ್ತಾರು ಬಂತು. ಇಲ್ಲಿ ಹೇಳಿಕೆ ತಪ್ಪಾಗಿದೆ. ಎರಡರ ಘಾತ ಮೂರು ಗುಣಿಸು ಮೂರರ ಘಾತ ಎರಡು ಈಕ್ವಲ್ಸ್ ಟು ಆರರ ಘಾತ ಐದು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಉತ್ತರ ತಪ್ಪಾಗಿದೆ. ಇಲ್ಲಿ ಎರಡರ ಘಾತ ಗುಣಿಸು ಮೂರರ ಘಾತ ಎರಡು ಚಿಕ್ಕ ಸಂಖ್ಯೆಯಾಗಿದೆ ಮತ್ತು ಇದು ದೊಡ್ಡ ಸಂಖ್ಯೆಯಾಗಿದೆ. ಆದ್ದರಿಂದ ತಪ್ಪು ಎಂದು ಬರೆಯೋಣ. ತಪ್ಪು. ನಾಲ್ಕನೇ ಪ್ರಶ್ನೆ, ಮೂರರ ಘಾತ ಸೊನ್ನೆ ಈಕ್ವಲ್ಸ್ ಟು ಒಂದು ಸಾವಿರದ ಘಾತ ಸೊನ್ನೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಿಯಮ ಎ ಘಾತ ಸೊನ್ನೆ ಎಂದರೆ ಒಂದು ಎಂದು ಅರ್ಥ. ಇದು ಘಾತಾಂಕಗಳ ನಿಯಮವಾಗಿದೆ. ಇಲ್ಲಿ ಮೂರರ ಘಾತ ಸೊನ್ನೆ ಎಂದಾಗ ಇಲ್ಲಿ ನಾವು ನಿಯಮವನ್ನು ನೋಡಿದಾಗ ಯಾವುದೇ ಆಧಾರ ಸಂಖ್ಯೆಗೆ ಘಾತ ಸಂಖ್ಯೆ ಸೊನ್ನೆ ಇತ್ತು ಎಂದಾಗ ಅದರ ಉತ್ತರ ಒಂದಾಗಿರುತ್ತದೆ. ಇಲ್ಲಿ ಆಧಾರ ಸಂಖ್ಯೆ ಸಾವಿರ ಆಗಿದೆ, ಆದರೆ ಘಾತ ಸಂಖ್ಯೆ ಸೊನ್ನೆಯಾಗಿರುವುದರಿಂದ ಇದರ ಬೆಲೆಯು ಕೂಡ ಇಲ್ಲಿ ಒಂದೇ ಆಗಿದೆ. ಒಂದು ಈಕ್ವಲ್ಸ್ ಟು ಒಂದು. ಇಲ್ಲೂ ಕೂಡ ಮೂರರ ಘಾತ ಸೊನ್ನೆ ಈಕ್ವಲ್ಸ್ ಟು ಸಾವಿರದ ಘಾತ ಸೊನ್ನೆ ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ಸರಿ. ಪ್ರಶ್ನೆ ನಂಬರ್ ನಾಲ್ಕು, ಮುಂದಿನವುಗಳನ್ನು ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಈಗ ನಾವು ಇಲ್ಲಿ ಕೊಟ್ಟಿರುವ ಸಂಖ್ಯೆಗಳನ್ನು ಅವಿಭಾಜ್ಯ ಅಪವರ್ತನ ಮಾಡಬೇಕು. ನಂತರ ಬಂದ ಉತ್ತರವನ್ನು ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬೇಕಾಗಿದೆ. ಪ್ರಶ್ನೆ ನಂಬರ್ ಒಂದು, ಒಂದು ನೂರ ಎಂಟು ಗುಣಿಸು ಒಂದು ನೂರ ತೊಂಬತ್ತೆರಡು. ಮೊದಲನೆಯದಾಗಿ ನಾವು ಈ ಎರಡೂ ಸಂಖ್ಯೆಗಳನ್ನು ಅವಿಭಾಜ್ಯ ಅಪವರ್ತನ ಮಾಡೋಣ.
ಈಗ ನಾವು ಇಲ್ಲಿ ನೂರ ಎಂಟರ ಅವಿಭಾಜ್ಯ ಅಪವರ್ತನ ಮಾಡೋಣ. ಒಂದು ನೂರ ಎಂಟು ಎರಡರ ಮಗ್ಗಿಯಿಂದ ನಾವು ಗುಣಿಸಬಹುದು, ಏಕೆಂದರೆ ಇದು ಸಮಸಂಖ್ಯೆಯಾಗಿದೆ. ಎರಡೈದ್ಲೆ ಹತ್ತು, ಎರಡು ನಾಲ್ಕಲೆ ಎಂಟು. ಈಗ ಎರಡೆರಡ್ಲೆ ನಾಲ್ಕು ಬಂದಿದೆ. ಐದರಲ್ಲಿ ನಾಲ್ಕನ್ನು ಕಳೆದಾಗ ಒಂದು ಉಳಿದಿದೆ, ಹದಿನಾಲ್ಕು ಬಂತು. ಎರಡೇಳಲೆ ಹದಿನಾಲ್ಕು, ಇಪ್ಪತ್ತೇಳು. ಇಪ್ಪತ್ತೇಳನ್ನು ನಾವು ಎರಡರಿಂದ ಭಾಗಿಸಲು ಸಾಧ್ಯವಿಲ್ಲ, ಆದ್ದರಿಂದ ಮುಂದಿನ ಸಂಖ್ಯೆ ಮೂರನ್ನು ತೆಗೆದುಕೊಳ್ಳೋಣ. ಮೂರೊಂಬತ್ತಲೆ ಇಪ್ಪತ್ತೇಳು, ಮೂರು ಮೂರಲೆ ಒಂಬತ್ತು, ಮೂರು ಒಂದ್ಲೆ ಮೂರು ಬಂದಿದೆ. ಈಗ ನಾವು ಈ ಎಲ್ಲ ಸಂಖ್ಯೆಗಳನ್ನು ಬರೆಯಬೇಕು. ಎರಡು ಗುಣಿಸು ಎರಡು, ಮೂರನ್ನು ಮೂರು ಬಾರಿ ಗುಣಿಸಬೇಕು. ಎರಡನೇ ಸಂಖ್ಯೆ ಒಂದು ನೂರ ತೊಂಬತ್ತೆರಡು, ಎರಡೊಂಬತ್ತಲೆ ಹದಿನೆಂಟು, ಹತ್ತೊಂಬತ್ತರಲ್ಲಿ ಹದಿನೆಂಟನ್ನು ಕಳೆದಾಗ ಒಂದು ಉಳಿದಿದೆ, ಹನ್ನೆರಡು. ಎರಡಾರ್ಲೆ ಹನ್ನೆರಡು ಬಂತು. ಇಲ್ಲಿ ಎರಡು ನಾಲ್ಕಲೆ ಎಂಟು, ಒಂಬತ್ತರಲ್ಲಿ ಎಂಟನ್ನು ಕಳೆದಾಗ ಒಂದು ಉಳಿತು, ಹದಿನಾರು. ಎರಡೆಂಟ್ಲೆ ಹದಿನಾರು, ಎರಡೆರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಒಂದ್ಲೆ ಎರಡು, ಎರಡೆರಡ್ಲೆ ನಾಲ್ಕು. ಇಲ್ಲಿ ಹನ್ನೆರಡು ಬಂತು. ಎರಡಾರ್ಲೆ ಹನ್ನೆರಡು, ಎರಡು ಮೂರ್ಲೆ ಆರು. ಇಲ್ಲಿ ಮತ್ತೆ ನಾವು ಎರಡರಿಂದ ಗುಣಿಸಲು ಸಾಧ್ಯವಿಲ್ಲ, ಮೂರನ್ನ ತೆಗೆದುಕೊಳ್ಳೋಣ. ಈಗ ನಾವು ಇಲ್ಲಿರುವ ಎಲ್ಲ ಸಂಖ್ಯೆಗಳನ್ನ ಗುಣಿಸಬೇಕು. ಎರಡು ಆರು ಬಾರಿ ಬಂದಿದೆ ಮತ್ತು ಮೂರು ಒಂದು ಬಾರಿ. ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಮೂರು ಎಂದು ಬರೆದಿದ್ದೇವೆ. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಘಾತಾಂಕ ರೂಪದಲ್ಲಿ ಬರೆಯಬೇಕು. ಇಲ್ಲಿ ಎರಡು ಎರಡು ಬಾರಿ ಬಂದಿದೆ, ಎರಡರ ಘಾತ ಎರಡು, ಮೂರು ಮೂರು ಬಾರಿ ಬಂದಿದೆ, ಮೂರರ ಘಾತ ಮೂರು ಎಂದು ಬರೆಯಬೇಕು. ಇಲ್ಲಿ ಎರಡು ಆರು ಬಾರಿ ಬಂದಿದೆ, ಗುಣಿಸು ಮೂರು ಒಂದು ಬಾರಿ ಬಂದಿದೆ, ಗುಣಿಸು ಮೂರು ಎಂದು ಬರೆಯೋಣ. ಈಗ ನಾವು ಈ ಎರಡು ಘಾತಾಂಕಗಳನ್ನು ಗುಣಿಸಬೇಕು. ಎರಡರ ಘಾತ ಎರಡು ಗುಣಿಸು ಮೂರರ ಘಾತ ಮೂರು ಗುಣಿಸು ಎರಡರ ಘಾತ ಆರು ಗುಣಿಸು ಮೂರರ ಘಾತ ಒಂದು ಎಂದು ತೆಗೆದುಕೊಳ್ಳೋಣ. ಈಗ ನಾವು ಎರಡು ಎರಡು ಇದೆ, ಮೂರು ಮೂರು ಇದೆ. ಈ ಎರಡು ಎರಡು ಮತ್ತು ಮೂರು ಮೂರಕ್ಕೆ ಘಾತಾಂಕಗಳ ನಿಯಮವನ್ನು ಉಪಯೋಗಿಸಬೇಕು. ಇವುಗಳನ್ನು ನಾವು ಒಂದೇ ಬದಿ ಬರೆಯೋಣ. ಮೂರರ ಘಾತ ಮೂರು ಗುಣಿಸು ಮೂರರ ಘಾತ ಒಂದು, ಇವುಗಳನ್ನು ನಾವು ಹತ್ತಿರ ಬರೆದಿದ್ದೇವೆ. ಈಗ ಇಲ್ಲಿ ನಾವು ಉಪಯೋಗಿಸಬೇಕಾದಂತಹ ನಿಯಮ, ಇಲ್ಲಿ ಆಧಾರ ಸಂಖ್ಯೆಗಳು ಒಂದೇ ಆಗಿವೆ, ಆದ್ದರಿಂದ ನಾವು ಎ ಮತ್ತು ಎ ಎಂದು ತೆಗೆದುಕೊಳ್ಳಬೇಕು. ಘಾತ ಸಂಖ್ಯೆಗಳು ಬೇರೆ ಬೇರೆಯಾಗಿರುವುದರಿಂದ ಎಂ ಮತ್ತು ಎನ್ ಆಗಿದೆ. ಎ ಘಾತ ಎಂ ಗುಣಿಸು ಎ ಘಾತ ಎನ್ ಸೂತ್ರ ಎ ಘಾತ ಎಂ ಪ್ಲಸ್ ಎನ್ ಆಯಿತು. ಅಂದರೆ ನಾವು ಈಗ ಇಲ್ಲಿ ಆಧಾರ ಸಂಖ್ಯೆಯನ್ನು ಇಟ್ಟು ಘಾತ ಸಂಖ್ಯೆಗಳನ್ನು ಕೂಡಿಸಬೇಕು. ಎರಡು ಎರಡರಿಂದ ಒಂದು ಎರಡು, ಆರು ಪ್ಲಸ್ ಎರಡು ಎಂಟು ಬಂದಿದೆ, ಗುಣಿಸು ಇಲ್ಲಿ ಆಧಾರ ಸಂಖ್ಯೆ ಎರಡು ಮೂರರಿಂದ ಒಂದು ಮೂರು, ಮೂರು ಪ್ಲಸ್ ಒಂದು ನಾಲ್ಕು ಬಂದಿದೆ. ಆದ್ದರಿಂದ ಉತ್ತರ ಎರಡರ ಘಾತ ಎಂಟು ಗುಣಿಸು ಮೂರರ ಘಾತ ನಾಲ್ಕು.
ಪ್ರಶ್ನೆ ನಂಬರ್ ಎರಡು, ಎರಡು ನೂರ ಎಪ್ಪತ್ತು. ಈಗ ನಾವು ಎರಡು ನೂರ ಎಪ್ಪತ್ತನ್ನು ಅವಿಭಾಜ್ಯ ಅಪವರ್ತನ ಮಾಡಬೇಕು. ಇದು ಸಮಸಂಖ್ಯೆಯಾಗಿದೆ, ಆದ್ದರಿಂದ ನಾವು ಎರಡರಿಂದ ಗುಣಿಸೋಣ. ಎರಡು ಒಂದಲೇ ಎರಡು, ಏಳು ಇದೆ, ಎರಡು ಮೂರಲೆ ಆರು, ಏಳರಲ್ಲಿ ಆರನ್ನು ಕಳೆದಾಗ ಒಂದು ಉಳಿದಿದೆ, ಹತ್ತು ಆಯಿತು. ಎರಡು ಐದಲೇ ಹತ್ತು. ಈಗ ಇಲ್ಲಿ ಒಂದು ನೂರ ಮೂವತ್ತೈದು ಬಂದಿದೆ. ಒಂದು ನೂರ ಮೂವತ್ತೈದು ಬೆಸ ಸಂಖ್ಯೆ, ಆದ್ದರಿಂದ ನಾವು ಎರಡರಿಂದ ಗುಣಿಸಲು ಸಾಧ್ಯವಿಲ್ಲ. ಮುಂದಿನ ಅಂಕಿ ಮೂರನ್ನು ತೆಗೆದುಕೊಳ್ಳೋಣ. ಇಲ್ಲಿ ಮೂರು ನಾಲ್ಕಲೆ ಹನ್ನೆರಡು, ಹದಿಮೂರರಲ್ಲಿ ಹನ್ನೆರಡನ್ನು ಕಳೆದಾಗ ಒಂದು ಉಳಿದಿದೆ, ಹದಿನೈದು. ಮೂರೈದಲೆ ಹದಿನೈದು, ಮೂರು ಒಂದ್ಲೆ ಮೂರು, ಇಲ್ಲಿ ನಾಲ್ಕರಲ್ಲಿ ಮೂರನ್ನು ಕಳೆದಾಗ ಒಂದು ಉಳಿಯಿತು, ಹದಿನೈದು. ಮೂರೈದಲೆ ಹದಿನೈದು, ಮೂರು ಐದಲೆ ಹದಿನೈದು ಬಂದಿದೆ. ಈಗ ನಾವು ಇಲ್ಲಿ ಮೂರರಿಂದ ಗುಣಿಸಲು ಸಾಧ್ಯವಿಲ್ಲ, ಐದನ್ನೇ ತೆಗೆದುಕೊಳ್ಳೋಣ. ಐದು ಒಂದ್ಲೆ ಐದು ಬಂದಿದೆ. ಈಗ ನಾವು ಈ ಸಂಖ್ಯೆಗಳನ್ನು ಗುಣಿಸೋಣ. ಎರಡು ಗುಣಿಸು ಮೂರು ಮೂರು ಬಾರಿ ಇದೆ. ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಐದು. ಈಗ ನಾವು ಇವುಗಳನ್ನು ಘಾತಾಂಕ ರೂಪದಲ್ಲಿ ಬರೆಯಬೇಕು. ಎರಡು ಗುಣಿಸು ಮೂರರ ಘಾತ ಮೂರು ಮೂರು ಬಾರಿ ಇದೆ, ಆದ್ದರಿಂದ ಮೂರರ ಘಾತ ಮೂರು ಎಂದು ಬರೆಯೋಣ. ಗುಣಿಸು ಐದು, ಇದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಮೂರು, ಏಳು ನೂರ ಇಪ್ಪತ್ತೊಂಬತ್ತು ಗುಣಿಸು ಅರವತ್ನಾಲ್ಕು. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಅವಿಭಾಜ್ಯ ಅಪವರ್ತನ ಮಾಡೋಣ. ಏಳು ನೂರ ಇಪ್ಪತ್ತೊಂಬತ್ತು. ಈಗ ನಾವು ಎರಡರಿಂದ ಗುಣಿಸಲು ಸಾಧ್ಯವಿಲ್ಲ, ಇದು ಬೆಸ ಸಂಖ್ಯೆ. ಕೊನೆಯ ಸಂಖ್ಯೆ ಒಂಬತ್ತು ಇರುವುದರಿಂದ ಮೂರರಿಂದ ಗುಣಿಸೋಣ. ಮೂರೆರಡ್ಲೆ ಆರು, ಏಳರಲ್ಲಿ ಆರನ್ನು ಕಳೆದಾಗ ಒಂದು ಉಳಿದಿದೆ, ಹನ್ನೆರಡು. ಇಲ್ಲಿ ಮೂರು ನಾಲ್ಕಲೆ ಹನ್ನೆರಡು, ಮೂರು ಮೂರಲೆ ಒಂಬತ್ತು ಬಂತು. ಮೂರರಿಂದ ಗುಣಿಸಿದಾಗ ಮೂರೆಂಟ್ಲೆ ಇಪ್ಪತ್ನಾಲ್ಕು, ಮೂರು ಒಂದ್ಲೆ ಮೂರು, ಎಂಬತ್ತೊಂದು ಬಂದಿದೆ. ಮೂರೆರಡ್ಲೆ ಆರು, ಇಲ್ಲಿ ಎರಡು ಉಳಿದಿದೆ, ಇಪ್ಪತ್ತೊಂದು ಉಳಿಯಿತು. ಮೂರು ಏಳಲೆ ಇಪ್ಪತ್ತೊಂದು, ಮೂರು ಒಂಬತ್ತಲೆ ಇಪ್ಪತ್ತೇಳು, ಮೂರು ಮೂರಲೆ ಒಂಬತ್ತು, ಮೂರು ಒಂದ್ಲೆ ಮೂರು. ಈಗ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಬಾರಿ ಬಂದಿದೆ. ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು, ಮೂರರ ಘಾತ ಆರು ಆಯಿತು. ಈಗ ಅರವತ್ನಾಲ್ಕನ್ನು ಅವಿಭಾಜ್ಯ ಅಪವರ್ತನ ಮಾಡೋಣ. ಎರಡರಿಂದ ಗುಣಿಸಬಹುದು, ಇದು ಸಮಸಂಖ್ಯೆ. ಎರಡು ಮೂರಲೆ ಆರು, ಎರಡೆರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಮೂರರಲ್ಲಿ ಒಂದು ಉಳಿದಿದೆ ಹನ್ನೆರಡು, ಎರಡು ಆರ್ಲೆ ಹನ್ನೆರಡು, ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು. ಇಲ್ಲೂ ಕೂಡ ಎರಡು ಆರು ಬಾರಿ ಗುಣಿಸಿದೆ, ಆರು ಬಾರಿ ಗುಣಿಸೋಣ.
ಎರಡರ ಘಾತ ಆರು ಬಂದಿದೆ. ಆದ್ದರಿಂದ ಉತ್ತರ ಮೂರರ ಘಾತ ಆರು ಗುಣಿಸು ಎರಡರ ಘಾತ ಆರು ಆಗಿದೆ. ಇಲ್ಲಿ ಈ ಎರಡು ಸಂಖ್ಯೆಗಳು ಗುಣಿಸಿರುವುದರಿಂದ ನಾವು ಇಲ್ಲಿ ಅವಿಭಾಜ್ಯ ಅಪವರ್ತನದಿಂದ ಬಂದಿರುವ ಘಾತಾಂಕವನ್ನು ಕೂಡ ಗುಣಿಸಿ ಉತ್ತರದಲ್ಲಿ ಇಡಬೇಕು. ನಾಲ್ಕನೇ ಪ್ರಶ್ನೆ ಏಳು ನೂರ ಅರವತ್ತೆಂಟು. ಈಗ ನಾವು ಅವಿಭಾಜ್ಯ ಅಪವರ್ತನ ಮಾಡೋಣ. ಏಳು ನೂರ ಅರವತ್ತೆಂಟು ಸಮಸಂಖ್ಯೆ, ಆದ್ದರಿಂದ ಎರಡರಿಂದ ಗುಣಿಸೋಣ. ಎರಡು ಮೂರಲೆ ಆರು, ಏಳರಲ್ಲಿ ಆರನ್ನು ಕಳೆದಾಗ ಒಂದು ಉಳಿಯಿತು ಹದಿನಾರು, ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ಒಂದ್ಲೆ ಎರಡು, ಮೂರರಲ್ಲಿ ಎರಡನ್ನು ಕಳೆದಾಗ ಒಂದು ಉಳಿಯಿತು ಹದಿನೆಂಟು, ಎರಡು ಒಂಬತ್ತಲೆ ಹದಿನೆಂಟು, ಎರಡೆರಡ್ಲೆ ನಾಲ್ಕು, ಹತ್ತೊಂಬತ್ತು ಇದೆ, ಎರಡು ಒಂಬತ್ತಲೆ ಹದಿನೆಂಟು, ಹತ್ತೊಂಬತ್ತರಲ್ಲಿ ಒಂದು ಉಳಿಯಿತು ಹನ್ನೆರಡು, ಎರಡಾರ್ಲೆ ಹನ್ನೆರಡು, ಎರಡು ನಾಲ್ಕಲೆ ಎಂಟು, ಒಂಬತ್ತರಲ್ಲಿ ಎಂಟನ್ನು ಕಳೆದಾಗ ಒಂದು ಉಳಿದಿದೆ ಹದಿನಾರು, ಎರಡು ಎಂಟ್ಲೆ ಹದಿನಾರು, ಇಲ್ಲಿ ಎರಡೆರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಒಂದ್ಲೆ ಎರಡು, ಎರಡೆರಡ್ಲೆ ನಾಲ್ಕು, ಎರಡು ಆರ್ಲೆ ಹನ್ನೆರಡು, ಎರಡು ಮೂರ್ಲೆ ಆರು. ಈಗ ಇಲ್ಲಿ ಮೂರು ಭಾಗವಾಗುವುದಿಲ್ಲ, ಮೂರನ್ನೇ ತೆಗೆದುಕೊಳ್ಳೋಣ. ಮೂರು ಒಂದ್ಲೆ ಮೂರು ಬಂದಿದೆ. ಈಗ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಬಾರಿ ಎರಡು ಗುಣಿಸಿದೆ ಮತ್ತು ಮೂರು ಇದೆ. ಎಂಟು ಬಾರಿ ಎರಡನ್ನು ಗುಣಿಸಬೇಕು. ಒಂದು ಬಾರಿ ಮೂರು ಇದೆ. ಈಗ ನಾವು ಉತ್ತರವನ್ನು ಬರೆಯುವಾಗ ಎರಡು ಎಂಟು ಬಾರಿ ಇದೆ, ಆದ್ದರಿಂದ ಎರಡರ ಘಾತ ಎಂಟು ಗುಣಿಸು ಇಲ್ಲಿ ಮೂರು ಒಂದೇ ಬಾರಿ ಇದೆ, ಗುಣಿಸು ಮೂರರ ಘಾತ ಒಂದು ಎಂದು ತೆಗೆದುಕೊಳ್ಳೋಣ. ಪ್ರಶ್ನೆ ನಂಬರ್ ಐದು ಸಂಕ್ಷೇಪಿಸಿ. ಮೊದಲನೇ ಲೆಕ್ಕ ಎರಡರ ಘಾತ ಐದು ಹೋಲ್ ಘಾತ ಎರಡು ಗುಣಿಸು ಏಳರ ಘಾತ ಮೂರು ಡಿವೈಡೆಡ್ ಬೈ ಎಂಟರ ಘಾತ ಮೂರು ಗುಣಿಸು ಏಳು. ಇವುಗಳನ್ನು ನಾವು ಈಗ ನಿಯಮಗಳನ್ನು ಬಳಸಿ ಸಂಕ್ಷೇಪಿಸಬೇಕು. ಮೊದಲನೇ ಲೆಕ್ಕ ಮಾಡೋಣ. ಇಲ್ಲಿ ನಾವು ಈಗ ಎರಡರ ಘಾತ ಐದು ಹೋಲ್ ಘಾತ ಎರಡು ಇದೆ, ಇದನ್ನ ಮೊದಲು ಸಂಕ್ಷೇಪಿಸಬೇಕು. ಈಗ ಇಲ್ಲಿ ಸೂತ್ರವನ್ನು ನೋಡುವಾಗ ಒಂದು ಆಧಾರ ಸಂಖ್ಯೆ ಇದೆ, ಎರಡು ಘಾತ ಸಂಖ್ಯೆ ಇದೆ. ಆದ್ದರಿಂದ ಆಧಾರ ಸಂಖ್ಯೆ ಎ ಎಂದು ತೆಗೆದುಕೊಳ್ಳಬೇಕು. ಘಾತ ಸಂಖ್ಯೆಗಳು ಎಂ ಮತ್ತು ಎನ್ ಆಗಿವೆ. ಇಲ್ಲಿ ನಾವು ನಿಯಮವನ್ನು ಹುಡುಕುತ್ತಿದ್ದೇವೆ. ಈಗ ಎ ಘಾತ ಎಂ ಹೋಲ್ ಘಾತ ಎನ್ ಈ ನಿಯಮದ ಸೂತ್ರ ಎ ಘಾತ ಎಂ ಮತ್ತು ಎನ್ ಆಗಿದೆ. ಈ ಅಭ್ಯಾಸದ ಎಲ್ಲ ಲೆಕ್ಕಗಳನ್ನು ಮಾಡುವಾಗ ನೀವು ಎಲ್ಲ ನಿಯಮಗಳನ್ನು ಕಲಿತಿರಬೇಕು. ಈಗ ಎರಡರ ಘಾತ ಐದು ಹೋಲ್ ಘಾತ ಎರಡನ್ನು ಸಂಕ್ಷೇಪಿಸಿದಾಗ ಎ ಘಾತ ಎಂ ಎನ್ ಆಗುತ್ತದೆ. ಆದ್ದರಿಂದ ಆಧಾರ ಸಂಖ್ಯೆ ಎರಡನ್ನು ಹಾಗೆ ಬರೆಯಬೇಕು. ಇಲ್ಲಿ ಎಂ ಎನ್ ಅಂದರೆ ಘಾತ ಸಂಖ್ಯೆಗಳನ್ನು ಗುಣಿಸಬೇಕಾಗಿದೆ. ಐದು ಗುಣಿಸು ಎರಡು ಐದು ಗುಣಿಸು ಎರಡು ಗುಣಿಸು ಇಲ್ಲಿರುವ ಸಂಖ್ಯೆಗಳನ್ನು ಹಾಗೆ ಬರೆಯೋಣ. ಏಳರ ಘಾತ ಮೂರು ಭಾಗಿಸು ಇಲ್ಲಿ ಎರಡರ ಘಾತದಿಂದ ಇದೆ, ಗುಣಿಸು ಏಳು ಹಾಗೆ ಇದೆ. ಇಲ್ಲಿ ಏಳು ಮತ್ತು ಏಳು ಇದೆ. ಇಲ್ಲಿ ನಾವು ಎಂಟರ ಘಾತ ಮೂರು ಇರುವುದನ್ನು ಎರಡರ ಘಾತ ಎಂದು ತೆಗೆದುಕೊಂಡಾಗ ಮುಂದೆ ನಾವು ನಿಯಮವನ್ನು ಉಪಯೋಗಿಸಿ ಲೆಕ್ಕ ಮಾಡಲು ಸುಲಭವಾಗುತ್ತದೆ. ಆದ್ದರಿಂದ ನಾವು ಇಲ್ಲಿ ಎಂಟನ್ನು ಎರಡರ ಘಾತ ಮೂರು ಎಂದು ತೆಗೆದುಕೊಳ್ಳೋಣ. ಏಕೆಂದರೆ ಎರಡರ ಘಾತ ಮೂರು ಎಂದರೆ ಎಂಟು, ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟಾಗಿದೆ. ಎರಡನ್ನು ಮೂರು ಬಾರಿ ಗುಣಿಸಿದಾಗ ಎಂಟು ಬಂದಿದೆ. ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು. ಆದ್ದರಿಂದ ಎಂಟು ಇರುವ ಜಾಗದಲ್ಲಿ ಎರಡರ ಘಾತ ಮೂರು ಎಂದು ನಾವು ಬರೆಯಬಹುದು. ಹೋಲ್ ಘಾತ ಮೂರು ಇದೆ, ಅದನ್ನು ಕೂಡ ಬರೆಯಬೇಕು. ಈಗ ಸಂಕ್ಷೇಪಿಸುತ್ತಾ ಹೋಗೋಣ. ಎರಡರ ಘಾತ ಐದು ಗುಣಿಸು ಎರಡು ಎಂದರೆ ಎರಡರ ಘಾತ ಐದೆರಡಲೆ ಹತ್ತು ಬಂದಿದೆ, ಗುಣಿಸು ಏಳರ ಘಾತ ಮೂರು ಭಾಗಿಸು ಎರಡರ ಘಾತ ಮೂರು ಹೋಲ್ ಘಾತ ಮೂರು ಎಂದಾಗ ನಾವು ಇಲ್ಲಿ ಮತ್ತೆ ಎ ಘಾತ ಎಂ ಹೋಲ್ ಘಾತ ಎನ್ ಸೂತ್ರವನ್ನು ಉಪಯೋಗಿಸಬೇಕು. ಎ ಘಾತ ಎಂ ಹೋಲ್ ಘಾತ ಎನ್ ಈಕ್ವಲ್ಸ್ ಟು ಎ ಘಾತ ಎಂ ಮತ್ತು ಎನ್ ಆಗಿದೆ. ಅಂದರೆ ಈ ಎರಡು ಸಂಖ್ಯೆಗಳನ್ನು ನಾವು ಗುಣಿಸಬೇಕು. ಈಗ ಇಲ್ಲಿ ಎರಡರ ಘಾತ ಹತ್ತು ಗುಣಿಸು ಏಳರ ಘಾತ ಮೂರು ಭಾಗಿಸು ಇಲ್ಲಿ ಎ ಘಾತ ಎಂ ಎನ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಮೂರು ಮೂರ್ಲೆ ಎಂದು ತೆಗೆದುಕೊಳ್ಳಬೇಕು. ಎರಡರ ಘಾತ ಮೂರು ಮೂರ್ಲೆ ಒಂಬತ್ತು ಬಂದಿದೆ, ಗುಣಿಸು ಏಳಕ್ಕೆ ಏಳನ್ನು ಹಾಗೆ ಬರೆಯೋಣ. ಈಗ ನಾವು ಇಲ್ಲಿ ಎರಡರ ಘಾತ ಮತ್ತು ಎರಡರ ಘಾತ, ಇಲ್ಲಿ ಎರಡು ಎರಡು ಇದೆ, ಇಲ್ಲಿ ಏಳು ಏಳು ಇದೆ. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ನಿಯಮವನ್ನು ಉಪಯೋಗಿಸಿ ಸಂಕ್ಷೇಪಿಸಬೇಕು. ಇಲ್ಲಿ ಆಧಾರ ಸಂಖ್ಯೆಗಳು ಒಂದೇ ಆಗಿದ್ದಾವೆ, ಎ ಮತ್ತು ಎ ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಭಾಗಿಸಿದ್ದಕ್ಕಾಗಿ ಡಿವೈಡೆಡ್ ಬೈ ಬಂದಿದೆ. ಘಾತಗಳು ಬೇರೆ ಬೇರೆ, ಎಂ ಮತ್ತು ಎನ್ ಎಂದು ತಿಳಿಯೋಣ. ಈಕ್ವಲ್ಸ್ ಟು ಎ ಘಾತ ಎಂ ಭಾಗಿಸು ಎ ಘಾತ ಎನ್ ಎಂದರೆ ಎ ಘಾತ ಎಂ ಮೈನಸ್ ಎನ್ ಆಗಿದೆ. ಈಗ ನಾವು ಇಲ್ಲಿ ಈ ಎರಡು ಆಧಾರ ಸಂಖ್ಯೆಯಿಂದ ಒಂದು ಆಧಾರ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಎರಡು ಎರಡಾಗಿದೆ, ಒಂದು ಎರಡನ್ನು ತೆಗೆದುಕೊಳ್ಳಬೇಕು. ಎರಡು ಘಾತ ಸಂಖ್ಯೆಗಳನ್ನು ಮೈನಸ್ ಮಾಡಬೇಕು. ಹತ್ತು ಮೈನಸ್ ಒಂಬತ್ತು, ಹತ್ತು ಮೈನಸ್ ಒಂಬತ್ತು ಗುಣಿಸು ಈ ಎರಡು ಸಂಖ್ಯೆಗಳನ್ನು ಸಂಕ್ಷಿಪ್ತಗೊಳಿಸೋಣ. ಆಧಾರ ಸಂಖ್ಯೆ ಎರಡು ಏಳರಿಂದ ಒಂದು ಏಳು, ಇಲ್ಲೂ ಕೂಡ ಎಂ ಮೈನಸ್ ಎನ್ ಮಾಡಬೇಕು. ಘಾತ ಸಂಖ್ಯೆಗಳನ್ನು ಕಳೆಯಬೇಕು. ಇಲ್ಲಿ ಘಾತ ಸಂಖ್ಯೆ ಇಲ್ಲ, ಇಲ್ಲದಿರುವಾಗ ನಾವು ಒಂದು ಎಂದು ತೆಗೆದುಕೊಳ್ಳೋಣ. ಆದ್ದರಿಂದ ಮೂರು ಮೈನಸ್ ಒಂದು ಆಗಿದೆ. ಎರಡು ಹತ್ತರಲ್ಲಿ ಒಂಬತ್ತನ್ನು ಕಳೆದಾಗ ಒಂದು ಗುಣಿಸು ಏಳು, ಮೂರರಲ್ಲಿ ಒಂದನ್ನು ಕಳೆದಾಗ ಎರಡು ಬಂದಿದೆ. ಈಗ ನಾವು ಗುಣಿಸೋಣ. ಎರಡರ ಘಾತ ಒಂದು ಎಂದರೆ ಎರಡು, ಏಳು ಘಾತ ಎರಡು ಇದೆ, ಆದ್ದರಿಂದ ನಾವು ಏಳನ್ನು ಎರಡು ಬಾರಿ ಗುಣಿಸಬೇಕು. ಏಳು ಗುಣಿಸು ಏಳು ಎಂದು ಬರೆದಿದ್ದೇವೆ. ಇಲ್ಲಿ ಏಳೇಳೆ ನಲವತ್ತೊಂಬತ್ತು, ನಲವತ್ತೊಂಬತ್ತನ್ನು ಎರಡರಿಂದ ಗುಣಿಸೋಣ. ನಲವತ್ತೊಂಬತ್ತು ಗುಣಿಸು ಎರಡು, ಒಂಬತ್ತೆರಡಲೆ ಹದಿನೆಂಟು, ಎರಡು ನಾಲ್ಕಲೆ ಎಂಟು ಪ್ಲಸ್ ಒಂದು ಒಂಬತ್ತು, ತೊಂಬತ್ತೆಂಟು ಬಂದಿದೆ. ಆದ್ದರಿಂದ ಸಂಕ್ಷಿಪ್ತಗೊಳಿಸಿದಾಗ ಬಂದಿರುವಂತಹ ಉತ್ತರ ತೊಂಬತ್ತೆಂಟು. ಪ್ರಶ್ನೆ ನಂಬರ್ ಎರಡು, ಇಪ್ಪತ್ತೈದು ಗುಣಿಸು ಐದರ ಘಾತ ಎರಡು ಗುಣಿಸು ಟಿ ಘಾತ ಎಂಟು ಡಿವೈಡೆಡ್ ಬೈ ಹತ್ತರ ಘಾತ ಮೂರು ಗುಣಿಸು ಟಿ ಘಾತ ಎಂಟು ಆಗಿದೆ. ಈಗ ನಾವು ಈ ಲೆಕ್ಕಗಳನ್ನು ಸಂಕ್ಷಿಪ್ತಗೊಳಿಸುತ್ತಾ ಹೋಗೋಣ. ಇಲ್ಲಿ ಟಿ ಮತ್ತು ಟಿ ಇದೆ, ಐದು ಇದೆ, ಹತ್ತು ಇದೆ. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಅಂದರೆ ಇಪ್ಪತ್ತೈದು ಮತ್ತು ಹತ್ತನ್ನು ಐದರ ಗುಣಕಗಳನ್ನಾಗಿ ಬರೆಯೋಣ. ಇಲ್ಲಿ ನಾವು ಐದರ ಗುಣಕಗಳನ್ನಾಗಿ ಬರೆದಾಗ ನಿಯಮವನ್ನು ಉಪಯೋಗಿಸಲು ಸುಲಭವಾಗುತ್ತದೆ. ಇಪ್ಪತ್ತೈದನ್ನು ನಾವು ಐದರ ಘಾತ ಎರಡು ಎಂದು ತೆಗೆದುಕೊಳ್ಳೋಣ. ಐದರ ಘಾತ ಎರಡು ಎಂದರೆ ಐದೈದಲೇ ಇಪ್ಪತ್ತೈದು ಆಗುತ್ತದೆ. ಆದ್ದರಿಂದ ಇಲ್ಲಿ ಇಪ್ಪತ್ತೈದನ್ನು ಐದರ ಘಾತ ಎರಡು ಎಂದು ತೆಗೆದುಕೊಳ್ಳೋಣ. ಗುಣಿಸು ಐದರ ಘಾತ ಎರಡು ಹಾಗೆ ಇರಲಿ, ಗುಣಿಸು ಟಿ ಘಾತ ಎಂಟು ಡಿವೈಡೆಡ್ ಬೈ ಇಲ್ಲಿ ಹತ್ತರ ಘಾತ ಮೂರು ಇದೆ. ಇಲ್ಲಿ ನಾವು ಹತ್ತನ್ನು ಎರಡು ಗುಣಿಸು ಐದು ಎಂದು ತೆಗೆದುಕೊಳ್ಳೋಣ. ಎರಡು ಐದಲೇ ಹತ್ತು ಬರುತ್ತದೆ. ಇಲ್ಲಿ ನಾವು ಆಧಾರ ಸಂಖ್ಯೆಗಳನ್ನು ಸಮ ಮಾಡುವ ಸಲುವಾಗಿ ಇಲ್ಲಿ ಸಂಕ್ಷಿಪ್ತಗೊಳಿಸುತ್ತಿದ್ದೇವೆ. ಎರಡು ಗುಣಿಸು ಐದು ಎಂದು ಹತ್ತನ್ನು ಬರೆದಿದ್ದೇವೆ. ಎರಡು ಗುಣಿಸು ಐದು, ಇಲ್ಲಿ ಘಾತ ಮೂರು ಇದೆ, ಘಾತವನ್ನು ಹಾಗೆ ಬರೆಯೋಣ, ಗುಣಿಸು ಟಿ ಘಾತ ನಾಲ್ಕು. ಈಗ ಇಲ್ಲಿ ಐದರ ಘಾತ ಎರಡು ಗುಣಿಸು ಐದರ ಘಾತ ಎರಡು ಸೂತ್ರವನ್ನು ಉಪಯೋಗಿಸಿ ಸಂಕ್ಷಿಪ್ತಗೊಳಿಸೋಣ. ಎರಡು ಆಧಾರ ಸಂಖ್ಯೆಗಳು ಒಂದೇ ಆಗಿದ್ದಾವೆ, ಎ ಮತ್ತು ಎ ಗುಣಿಸು ಇಲ್ಲಿ ಆಧಾರ ಸಂಖ್ಯೆಗಳು ಕೂಡ ಒಂದೇ ಆಗಿವೆ, ಆದರೂ ಕೂಡ ನಾವು ಎಂ ಎನ್ ಎಂದು ತೆಗೆದುಕೊಳ್ಳೋಣ. ಗುಣಿಸಿದೆ ಎ ಘಾತ ಎಂ ಪ್ಲಸ್ ಎನ್ ಅಂದರೆ ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಕೂಡಿಸಬೇಕು ಎಂದು ಅರ್ಥ. ಇಲ್ಲಿ ಬೇರೆ ಆಧಾರ ಸಂಖ್ಯೆ ಇಲ್ಲದಿದ್ದರೂ ಕೂಡ ನಾವು ಇಲ್ಲಿ ಒಂದೇ ಆಧಾರ ಸಂಖ್ಯೆ ಇದ್ದಾಗಲೂ ಇದೇ ನಿಯಮವನ್ನು ಉಪಯೋಗಿಸಬೇಕು. ಐದರ ಘಾತ ಎಂ ಪ್ಲಸ್ ಎನ್ ಅಂದರೆ ಎರಡು ಪ್ಲಸ್ ಎರಡು ನಾಲ್ಕು ಬಂದಿದೆ, ಗುಣಿಸು ಟಿ ಘಾತ ಎಂಟು ಡಿವೈಡೆಡ್ ಬೈ ಇಲ್ಲಿ ಎರಡು ಐದಲೇ ಹತ್ತು ಆಗಿದೆ. ಈಗ ನಾವು ಪ್ರತಿಯೊಂದು ಸಂಖ್ಯೆಗೆ ಮೂರರಿಂದ ಗುಣಿಸಬೇಕು, ಅಂದರೆ ಘಾತವನ್ನು ಮೂರೇ ಇಡಬೇಕು. ಎರಡರ ಘಾತ ಮೂರು ಗುಣಿಸು ಐದರ ಘಾತ ಮೂರು ಎಂದು ಬರೆಯಬೇಕು. ಎರಡರ ಘಾತ ಮೂರು ಗುಣಿಸು ಐದರ ಘಾತ ಮೂರು ಗುಣಿಸು ಇಲ್ಲಿರುವ ಸಂಖ್ಯೆ ಟಿ ಘಾತ ನಾಲ್ಕು ಬಂದಿದೆ. ಈಗ ಇಲ್ಲಿ ಈ ಸಂಖ್ಯೆಗಳನ್ನು ಅದಲು ಬದಲು ಮಾಡಿ ಬರೆಯೋಣ. ಐದರ ಘಾತ ನಾಲ್ಕು, ಮೇಲಿನ ಸಂಖ್ಯೆ ಹಾಗೆ ಇರಲಿ, ಟಿ ಘಾತ ಎಂಟು, ಐದರ ಘಾತ ಮೂರು ಗುಣಿಸು ಟಿ ಘಾತ ನಾಲ್ಕು ಗುಣಿಸು ಎರಡರ ಘಾತ ಮೂರು ಎಂದು ಬರೆದುಕೊಳ್ಳೋಣ. ಅಂದರೆ ಇಲ್ಲಿ ಐದು ಐದು ಟಿ ಟಿಯನ್ನು ನಾವು ಜೊತೆಗೆ ಸೇರಿಸಿದ್ದೇವೆ.
ಈಗ ಇಲ್ಲಿ ಐದರ ಘಾತ ನಾಲ್ಕು ಮತ್ತು ಐದರ ಘಾತ ಮೂರನ್ನು ನಿಯಮವನ್ನು ಉಪಯೋಗಿಸಿ ಸುಲಭೀಕರಿಸೋಣ. ಇಲ್ಲೂ ಕೂಡ ಟಿ ಘಾತ ಎಂಟು, ಟಿ ಘಾತ ನಾಲ್ಕು ಇದೆ. ಅಂದರೆ ಇಲ್ಲಿ ಆಧಾರ ಸಂಖ್ಯೆಗಳು ಒಂದೇ ಆಗಿದ್ದಾವೆ. ಆಧಾರ ಸಂಖ್ಯೆ ಒಂದೇ ಆಗಿದ್ದಾಗ ನಾವು ಎ ಎ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಭಾಗಿಸಿದೆ, ಆದ್ದರಿಂದ ಭಾಗಿಸು. ಘಾತ ಸಂಖ್ಯೆಗಳು ಬೇರೆ ಬೇರೆಯಾಗಿವೆ, ಎಂ ಎನ್ ಎಂದು ತೆಗೆದುಕೊಳ್ಳಬೇಕು. ಎ ಘಾತ ಎಂ ಡಿವೈಡೆಡ್ ಬೈ ಎ ಘಾತ ಎನ್, ಸೂತ್ರ ಎ ಘಾತ ಎಂ ಮೈನಸ್ ಎನ್ ಆಗಿದೆ. ಆದ್ದರಿಂದ ಇಲ್ಲಿ ನಾವು ಆಧಾರ ಸಂಖ್ಯೆ ಐದೆಂದು ತೆಗೆದುಕೊಳ್ಳೋಣ. ಘಾತ ಸಂಖ್ಯೆಗಳನ್ನು ಕಳೆಯಬೇಕು. ನಾಲ್ಕರಲ್ಲಿ ಮೂರನ್ನು ಕಳೆದಾಗ ಒಂದು ಬಂತು. ಗುಣಿಸು. ಈಗ ಟಿ ಅನ್ನು ಕೂಡ ಇದೇ ಸೂತ್ರವನ್ನು ಉಪಯೋಗಿಸಿ ಸಂಕ್ಷೇಪಿಸಬೇಕು. ಆಧಾರ ಸಂಖ್ಯೆ ಟಿ ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಎಂ ಮೈನಸ್ ಎನ್ ಇರುವುದರಿಂದ ಎಂಟರಲ್ಲಿ ನಾಲ್ಕನ್ನು ಕಳೆಯಬೇಕು. ಎಂಟರಲ್ಲಿ ನಾಲ್ಕನ್ನು ಕಳೆದಾಗ ನಾಲ್ಕು ಬಂದಿದೆ. ಗುಣಿಸು ಎರಡರ ಘಾತ ಮೂರು ಇದೆ, ಅದನ್ನು ನಾವು ಕೆಳಗೆ ಬರೆಯಬೇಕು. ಎರಡರ ಘಾತ ಮೂರು. ಈಗ ಐದು, ಐದರ ಘಾತ ಒಂದು ಎಂದರೆ ಐದು ಗುಣಿಸು ಟಿ ಘಾತ ನಾಲ್ಕು ಇದೆ, ಭಾಗಿಸು ಎರಡರ ಘಾತ ಮೂರು ಎಂದರೆ ಎರಡು ಗುಣಿಸು ಎರಡು ಗುಣಿಸು ಎರಡು, ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು ಬಂದಿದೆ. ಆದ್ದರಿಂದ ನಾವು ಭಾಗಿಸು ಎಂಟು ಎಂದು ಬರೆಯಬೇಕು. ಇದು ಸಂಕ್ಷಿಪ್ತಗೊಳಿಸಿದ ಉತ್ತರ. ಪ್ರಶ್ನೆ ನಂಬರ್ ಮೂರು. ಮೂರರ ಘಾತ ಐದು ಗುಣಿಸು ಹತ್ತರ ಘಾತ ಐದು ಗುಣಿಸು ಇಪ್ಪತ್ತೈದು ಡಿವೈಡೆಡ್ ಬೈ ಐದರ ಘಾತ ಏಳು ಗುಣಿಸು ಆರರ ಘಾತ ಐದು ಎಂದು ಕೊಟ್ಟಿದ್ದಾರೆ. ಈಗ ನಾವು ಇಲ್ಲಿರುವ ಸಂಖ್ಯೆಗಳನ್ನು ಸಂಕ್ಷೇಪಿಸಿ ಬರೆದುಕೊಳ್ಳಬೇಕು. ಇಲ್ಲಿ ಇಪ್ಪತ್ತೈದು ಇದೆ, ಐದು, ಆರು, ಮೂರು, ಹತ್ತು ಎಂದು ಆಧಾರ ಸಂಖ್ಯೆಗಳಿದ್ದಾವೆ. ಆದ್ದರಿಂದ ನಾವು ಇಲ್ಲಿ ಹತ್ತು ಮತ್ತು ಆರನ್ನು ಎರಡರ ಗುಣಕಗಳನ್ನಾಗಿ ಬರೆದುಕೊಳ್ಳೋಣ. ಎರಡರ ಗುಣಕಗಳು ಎಂದರೆ ಹತ್ತನ್ನು ನಾವು ಎರಡು ಗುಣಿಸು ಐದು ಎಂದು ಬರೆಯಬಹುದು. ಎರಡೈದಲೇ ಹತ್ತು ಬರುತ್ತದೆ. ಇಲ್ಲಿ ಆರನ್ನು ಎರಡು ಗುಣಿಸು ಮೂರು ಎಂದು ತೆಗೆದುಕೊಳ್ಳೋಣ. ಎರಡು ಗುಣಿಸು ಮೂರು ಎಂದಾಗ ಎರಡು ಮೂರಲೆ ಆರು ಬರುತ್ತದೆ. ಈಗ ಮೂರರ ಘಾತ ಐದು ಗುಣಿಸು ಹತ್ತನ್ನು ಎರಡು ಗುಣಿಸು ಐದು ಎಂದು ತೆಗೆದುಕೊಳ್ಳಬೇಕು. ಘಾತ ಸಂಖ್ಯೆ ಐದನ್ನು ಹಾಗೆ ಬರೆಯೋಣ. ಗುಣಿಸು ಇಪ್ಪತ್ತೈದನ್ನು ಇಲ್ಲಿ ಐದರ ಘಾತ ಎರಡು ಎಂದು ತೆಗೆದುಕೊಳ್ಳೋಣ. ಐದರ ಘಾತ ಎರಡು ಎಂದರೆ ಐದೈದಲೇ ಇಪ್ಪತ್ತೈದು ಬರುತ್ತದೆ. ಆದ್ದರಿಂದ ಇಲ್ಲಿ ಐದರ ಘಾತ ಎರಡು ಎಂದು ತೆಗೆದುಕೊಳ್ಳೋಣ. ಐದರ ಘಾತ ಏಳು ಇದೆ, ಗುಣಿಸು ಆರರ ಘಾತ ಐದನ್ನು ಎರಡು ಗುಣಿಸು ಮೂರು ಎಂದು ತೆಗೆದುಕೊಳ್ಳಬೇಕು. ಎರಡು ಮೂರಲೆ ಆರು, ಘಾತವನ್ನು ಹಾಗೆ ಬರೆಯಬೇಕು. ಈಕ್ವಲ್ಸ್ ಟು ಮೂರರ ಘಾತ ಐದು ಹಾಗೆ ಇರಲಿ, ಗುಣಿಸು ಇಲ್ಲಿ ಪ್ರತಿಯೊಂದು ಸಂಖ್ಯೆಯನ್ನು ನಾವು ಘಾತ ಸಂಖ್ಯೆ ಐದು ಎಂದಿಡಬೇಕು. ಎರಡರ ಘಾತ ಐದು ಗುಣಿಸು ಐದರ ಘಾತ ಐದು, ಎರಡರ ಘಾತ ಐದು ಗುಣಿಸು ಐದರ ಘಾತ ಐದು. ಇಲ್ಲಿ ಐದರ ಘಾತ ಎರಡನ್ನು ಹಾಗೆ ಇರಿಸೋಣ. ಡಿವೈಡೆಡ್ ಬೈ ಐದರ ಘಾತ ಏಳು ಗುಣಿಸು ಇಲ್ಲೂ ಕೂಡ ಎರಡರ ಘಾತ ಐದು ಮೂರರ ಘಾತ ಐದು ಎಂದು ಬೇರೆ ಬೇರೆಯಾಗಿ ಬರೆಯಬೇಕು. ಎರಡರ ಘಾತ ಐದು ಗುಣಿಸು ಮೂರರ ಘಾತ ಐದು ಬಂದಿದೆ. ಈಗ ನಾವು ಇಲ್ಲಿ ಐದು ಐದು ಆಧಾರ ಸಂಖ್ಯೆಗಳು ಒಂದೇ ಆಗಿದ್ದಾವೆ. ಆದ್ದರಿಂದ ಈ ಎರಡು ಸಂಖ್ಯೆಗಳನ್ನು ನಿಯಮ ಉಪಯೋಗಿಸಿ ಸಂಕ್ಷೇಪಿಸೋಣ. ಈ ಎಲ್ಲ ಉಳಿದ ಸಂಖ್ಯೆಗಳು ಹಾಗೇ ಇರಲಿ. ಮೂರರ ಘಾತ ಐದು ಗುಣಿಸು ಎರಡರ ಘಾತ ಐದು ಡಿವೈಡೆಡ್ ಬೈ ಐದರ ಘಾತ ಏಳು ಗುಣಿಸು ಎರಡರ ಘಾತ ಐದು ಗುಣಿಸು ಮೂರರ ಘಾತ ಐದು. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಸಂಕ್ಷೇಪಿಸಬೇಕು. ಇಲ್ಲಿ ನಿಯಮವನ್ನು ನಾವು ಆಧಾರ ಸಂಖ್ಯೆ ಒಂದೇ ಇರುವ ನಿಯಮವನ್ನು ಉಪಯೋಗಿಸಬೇಕು. ಅಂದರೆ ಎ ಮತ್ತು ಎ ಆಯಿತು, ಗುಣಾಕಾರ ಇದೆ. ಇಲ್ಲಿ ಘಾತ ಸಂಖ್ಯೆಗಳು ಬೇರೆ ಬೇರೆ ಆಗಿದ್ದಾವೆ. ಎಂ ಮತ್ತು ಎನ್ ಎಂದು ತೆಗೆದುಕೊಳ್ಳೋಣ. ಎ ಘಾತ ಎಂ ಗುಣಿಸು ಎ ಘಾತ ಎನ್ ಸೂತ್ರ ಎ ಘಾತ ಎಂ ಪ್ಲಸ್ ಎನ್ ಎಂದು ತೆಗೆದುಕೊಳ್ಳಬೇಕು. ಈ ಸೂತ್ರವನ್ನು ನೀವು ಇಲ್ಲಿ ಮೊದಲೇ ಬರೆದುಕೊಳ್ಳಬಹುದು. ಈಗ ಇಲ್ಲಿ ಆಧಾರ ಸಂಖ್ಯೆ ಎರಡು ಐದರಿಂದ ಒಂದು ಐದನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ಐದಕ್ಕೆ ಎರಡನ್ನು ಕೂಡಿಸಬೇಕು ಎಂದು ಇದೆ, ಅಂದರೆ ಘಾತ ಸಂಖ್ಯೆಗಳನ್ನು ಕೂಡಿಸಬೇಕು. ಐದು ಪ್ಲಸ್ ಎರಡು ಏಳು ಬಂದಿದೆ. ಈಕ್ವಲ್ಸ್ ಟು ಈಗ ಇಲ್ಲಿ ನಾವು ಎಲ್ಲ ಸಂಖ್ಯೆಗಳನ್ನು ಛೇದ ಹೊಡೆಯಬಹುದು. ಇಲ್ಲಿ ಮೂರರ ಘಾತ ಐದು ಮೂರರ ಘಾತ ಐದು ಬಂದಿದೆ. ಈ ಎರಡು ಸಂಖ್ಯೆಗಳು ಛೇದ ಹೋಗುತ್ತವೆ. ಐದರ ಘಾತ ಏಳು ಐದರ ಘಾತ ಏಳು ಬಂದಿದೆ. ಈ ಎರಡು ಸಂಖ್ಯೆಗಳು ಕೂಡ ಛೇದ ಹೋಗುತ್ತವೆ. ಇಲ್ಲಿ ಎರಡರ ಘಾತ ಐದು ಎರಡರ ಘಾತ ಐದು ಇದೆ. ಆದ್ದರಿಂದ ಇಲ್ಲಿ ಎಲ್ಲ ಸಂಖ್ಯೆಗಳು ಛೇದ ಹೋಗಿದ್ದಾವೆ, ಅಂದರೆ ಯಾವುದೇ ಸಂಖ್ಯೆ ಇಲ್ಲಿ ಉಳಿದಿಲ್ಲ. ಆದ್ದರಿಂದ ಇಲ್ಲಿ ಯಾವುದೇ ಸಂಖ್ಯೆ ಉಳಿದಿಲ್ಲ ಎಂದರೆ ನಾವು ಉತ್ತರವನ್ನು ಒಂದು ಎಂದು ತೆಗೆದುಕೊಳ್ಳಬೇಕು. ಆದ್ದರಿಂದ ಸಂಕ್ಷೇಪಿಸಿದಾಗ ಬಂದಿರುವಂತಹ ಉತ್ತರ ಒಂದು ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡರ ಮೂರನೇ ಲೆಕ್ಕದಿಂದ ಐದನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.